ಜೈ ಶ್ರೀಮಾತಾ. ನಿಶುಂಭವಧೆ ಎಂಬ ಹದಿನಾಲ್ಕನೆಯ ಅಧ್ಯಾಯ. ಶಾಂಭವಿಯು ರಣದಲ್ಲಿ ಸಮರ್ಥನಾದ ನಿಶುಂಭನ ತಲೆಯನ್ನು ಕತ್ತಿಯಿಂದ ಕಡಿದು ಕಡಹಿದ್ದು. ಸಹಸಮಿಗೆ ಶಾಂಭವಿಯು ರಣದಲ್ಲಿ ಬಹು ಪರಾಕ್ರಮನಃ ನಿಶುಂಭನ ವಿಹಿತವೆನೆ ಖಡ್ಗದಲಿ ಕಡಿದಿಹಳುಹಿದಳು ಮಸ್ತಕವ. ರಕ್ತಬೀಜನು ಮರಣ ಹೊಂದಿದುದನ್ನು ನೋಡಿ ಬಲಿಷ್ಠರಾದ ಶುಂಭನಿಶುಂಭರು ರಕ್ತನಯನರಾಗಿ ಕೋಪೋದ್ರೇಕದಿಂದ ಹೊರಟು ಮಹಾಸೈನ್ಯದೊಡನೆ ಅಂಬೆಯನ್ನು ಮುತ್ತಿ ಆಕೆಯ ಮೇಲೆ ಎಡಬಿಡದೆ ಬಾಣಗಳನ್ನು ಸುರಿದರು. ದೇವಿಯು ಅವುಗಳನ್ನು ಉರುಬಿ ತರಿದು ಹಾಕಿ ಚಾಪ್ ಚೂಪಾದ ಬಾಣಗಳನ್ನು ಕಾರ್ಮಳೆ ಕವಿದ ಹಾಗೆ ರಕ್ಕಸರ ಮೇಲೆ ಪ್ರಯೋಗಿಸಿದಳು. ಈ ದೈತ್ಯರಿಬ್ಬರೂ ದೇವಿಯ ಬಾಣಗಳನ್ನು ಉಪಾಯದಿಂದ ತಪ್ಪಿಸಿಕೊಂಡು ಸರ್ವಸಾಕ್ಷಿಭೂತಳಾದ ಪರಾಂಬೆಯನ್ನು ಅಸಂಖ್ಯ ಬಾಣಾವಳಿಗಳಿಂದ ತುಂಬಿದರು. ಪರಾಂಬೆಯು ಅವರ ಬಲವನ್ನು ಕಂಡು ದಶಮುಖಿಯಾಗಿ ಅಷ್ಟೇ ಭುಜಗಳಿಂದ ಕೂಡಿ ರಕ್ತವರ್ಣದ ಉಡುಗೆಯೊಡನೆ ಕಣ್ಣುಗಳನ್ನು ಕೆಂಗಿಡಿಗಳಿಂದ ತುಂಬಿಕೊಂಡು ಕತ್ತಿ, ಗದೆ, ಲಾಂಗುಲ, ಶಾರ್ಗ್ನಿಯವೇ ಮೊದಲಾದ ಆಯುಧಗಳನ್ನು ಹಿಡಿದು ಮುತ್ತಿನಾಭರಣಗಳಿಂದ ಭೂಷಿತಳಾಗಿ ಮಹಾಮೃತ್ಯುವನ್ನು ಹೆತ್ತಳೋ ಎಂಬಂತೆ ಮಹಾಸರಸ್ವತಿಯಾಗಿ ಕಂಡುಬಂದಳು. ಹಾಗೆ ವಿರಾಟ್ ರೂಪಿಣಿಯಾಗಿ ಅವರ ಶರಗಳ ಶರಗಳನ್ನೆಲ್ಲ ನಿಮಿಷ ಮಾತ್ರದಲ್ಲಿ ಕಡಿದು ಹಾಕಿ ನಿಶುಂಭನ ಧನಸ್ಸು, ಸಾರಥಿ, ಕುದುರೆ, ಧ್ವಜ, ರಥಾದಿಗಳನ್ನು ಧೂಳೀಪಟ ಮಾಡಿದಳು. ಆಗ ರಾಕ್ಷಸರಾಜನು ಭಯಂಕರವಾದ ಖಡ್ಗವನ್ನು ದೇವಿಯ ಮೇಲೆ ತೂರಿದನು. ರಾಕ್ಷಸನು ತೂರಿದ ಖಡ್ಗವು ಥಳಥಳನೆ ಹೊಳೆಯಿತು. ಅದರ ಜ್ವಾಲೆ ಕಂಡು ದೇವತೆಗಳ ಮೈ ಝುಮ್ಮೆಂದಿತು, ರೋಮಗಳೆದ್ದವು. ಅವರೆಲ್ಲರೂ ಭಯದಿಂದ ಕಂಪಿಸಿದರು. ದಿಕ್ಪತಿಗಳು ಸಹ ಭಯವಿಹ್ವಲರಾದರು. ಖಡ್ಗವು ಜ್ವಾಲೆಯನ್ನು ಉಗುಳುತ್ತಾ ನಡೆದು ಸಿಂಹದ ತಲೆಗೆ ಬಡಿಯುವುದರಲ್ಲಿದ್ದಾಗ ದೈತ್ಯರು ಉಘೇ ಎಂದು ಘೋಷಿಸಿದರು. ಮಹಾತಾಯಿಯು ಆ ಖಡ್ಗವು ಸಿಂಹಕ್ಕೆ ತಾಗುವ ಮೊದಲೇ ಅದನ್ನು ಕಡಿದಳು. ದೈತ್ಯನಾಗ ಶಕ್ತ್ಯಾಯುಧವನ್ನು ಹಿಡಿದು ಮಾಯೆಯ ಆಸರೆಯಿಲ್ಲದೆಯೇ ನಿರ್ಮಾಯೆಯಾದ ದೇವಿಯ ಬಳಿಗೆ ನಡೆದು ಆಕೆಯ ಮೇಲೆ ಶಕ್ತ್ಯಾಯುಧವನ್ನು ಪ್ರಯೋಗಿಸಿದನು. ದೇವತೆಗಳು ಭಯಕಂಪಿತರಾದರು. ಆ ಶಕ್ತ್ಯಾಯುಧವು ಉರಿಗಳನ್ನು ಉಗುಳುತ್ತಾ ನಡೆಯಿತು. ದೇವಿಯು ಅದನ್ನು ಚಕ್ರದಿಂದ ಕಡಿದು ಹಾಕಿದಳು. ರಾಕ್ಷಸನು ಒಡನೆ ಶೂಲವನ್ನು ಕೈಲಿ ಎತ್ತಿ ಹಿಡಿದನು. ಆಗ ರಣರಂಗವೇ ಕಾಣಿಸಿದಂತೆ ಕಪ್ಪು ಹೊಗೆ ಹರಡಿಕೊಂಡಿತು. ಶೂಲದ ಅಲಗು ಆ ಹೊಗೆಯ ಸುಳಿಯಲ್ಲಿ ಶತಸೂರ್ಯ ತೇಜಸ್ಸಿನಿಂದ ನಿಗಿನಿಗಿ ಹೊಳೆಯಿತು. ಅದರ ಜ್ವಾಲಾಧಾಳಿಯಿಂದ ಸಮುದ್ರಗಳೆಲ್ಲ ಬತ್ತಿದವು. ಹೀಗೆ ಉರಿಯನ್ನು ಉಗುಳುತ್ತಿರಲು ದೇವತೆಗಳೆಲ್ಲರೂ ಹೆದರಿ ತಮ್ಮ ಅಂತ್ಯವೇ ಆಯಿತೆಂದು ಭಾವಿಸಿ ಹಿಮಾಚಲ ಪರ್ವತದ ಮರೆಯಲ್ಲಿ ಅಡಗತೊಡಗಿದರು. ರಾಕ್ಷಸನು ಅಂಥ ಭಯಂಕರ ಶೂಲವನ್ನು ಹಿಡಿದೆತ್ತಿ ದೇವಿಯನ್ನು ಕುರಿತು, ಇದನ್ನು ಸೈರಿಸಿಕೋ ನೋಡೋಣ ಎಂದು ನುಡಿದು ಆ ಮಹಾಭೈರವಿಯನ್ನು ತಿವಿದನು. ಒಡನೆ ಅಸುರ ವೈರಿಯಾದ ಮಹಾದೇವಿಯು ಕತ್ತಿಯಿಂದ ಅದನ್ನು ಕಡಿದು ಬಿಸಾಡಿದಳು. ಇದರಿಂದ ರಾಕ್ಷಸನ ಕೋಪವು ಇನ್ನೂ ಹೆಚ್ಚಾಗಿ ಅವನು ಗದೆಯನ್ನು ದೇವಿಯ ಮೇಲೆ ಎಸೆದನು. ದೇವಿಯು ಅವನ ಗದೆಯನ್ನು ಶಿವನ ತ್ರಿಶೂಲದಿಂದ ಹಾರಿಸಿದಳು. ರಾಕ್ಷಸನು ಆಗ ಗಂಡುಗೊಡಲಿಯಿಂದ ಸಿಂಹವನ್ನು ಘಾತಿಸಿ ದೇವಿಯ ಕಿರೀಟದ ಮೇಲೆ ಹೊಡೆದನು. ಆ ಘಾತಕ್ಕೆ ಕಿರೀಟದ ಮಾಣಿಕ್ಯಗಳು ಸಿಡಿದು ಬಿದ್ದವು. ಅದರಿಂದ ಪರದೇವಿಯು ಬೆಂಕಿಯಂತಾಗಿ ದೈತ್ಯನನ್ನು ಬಾಣಗಳಿಂದ ಘಾತಿಸಿದಳು. ಅವನು ಮತ್ತೆ ಸಿಂಹವನ್ನು ದೇವಿಯನ್ನು ಹೊಡೆದನು. ಭದ್ರಮಂಗಳೆಯಾದ ದೇವಿಯು ಶೌರ್ಯದಲ್ಲಿ ದರಿದ್ರಳೇ. ಆಕೆ ತನ್ನ ಅರ್ಧಚಂದ್ರಾಕಾರದ ಬಾಣದಿಂದ ಅವನ ಕೊಡಲಿಯನ್ನು ಹೊಡೆದಳು. ಪರ್ವತಗಳು ಪುಡಿಪುಡಿಯಾಗುವಂತೆ ಶರಸಂಧಾನವನ್ನು ಮಾಡಿದಳು. ಆ ಭಯಂಕರ ವೇಗಕ್ಕೆ ಸಮುದ್ರಗಳೇ ಮೇ ಮೇರೆ ತಪ್ಪಿದಂತೆ ಅಲ್ಲೋಲಕಲ್ಲೋಲವಾಯಿತು. ದೇವಿಯು ಸಿಂಹವು ಸಿಡಿಲಿನಂತೆ ಎರಗಿದರು. ಆಗ ರಾಕ್ಷಸರು ಬಲಹೀನನಾಗಿ ಭೂಮಿಯ ಮೇಲೆ ಬಿದ್ದು ಮೈಮರೆತನು. ಇದ ಅದನ್ನು ನೋಡಿ ಶಂಭನು ಧನಸ್ಸನ್ನು ಹಿಡಿದು ದೇವಿಯೊಡನೆ ಯುದ್ಧಕ್ಕೆ ನಿಂತನು. ಜಗತ್ತೇ ತತ್ತರಿಸಿ ಅಲ್ಲಾಡಿತು. ದೇವಿಯು ಹಾಗೂ ಅಸುರನ ಶಂಖಗಳ ಧ್ವನಿಗೆ ಸರ್ವವೂ ಕಿವುಡಾದವು. ಅವರಿಬ್ಬರ ಬಿಲ್ಲಿನ ಶಬ್ದಕ್ಕೆ ಮೂರು ಲೋಕಗಳು ನಡುಗಿದವು. ಬ್ರಹ್ಮಾಂಡವೇ ಒಡೆದು ಹೊಂದ್ ಹೋದಂತಾಯಿತು. ಶುಂಭನು ಭಾರತಿಯು ಪರಸ್ಪರ ಬಾಪುರೇ ಎಂದು ಕೂಗುತ್ತಾ ಸಿಂಹದ ಸಿಂಹನಾದ ಮಾಡುತ್ತಾ ಬಾಣವರ್ಷವನ್ನು ಮಾಡುತ್ತಿದ್ದರು. ಪರವಸ್ತುವಾದ ಭಾರತೀಯ ಸೌಂದರ್ಯ ಹೋಗಿ ಅಲ್ಲಿ ಶೌರ್ಯದ ತಾಪವು ಮನೆ ಮಾಡಿಕೊಂಡಿದ್ದಾಯಿತು. ಉಗ್ರತೆ ದೀಪದಂತೆ ಆ ಮಹಾದೇವಿಯಲ್ಲಿ ಬೆಳಗಿತ್ತು. ಶುಂಭನು ಉಗ್ರನಾಗಿದ್ದನು. ಹೀಗೆ ಇಬ್ಬರು ಯುದ್ಧ ಮಾಡುತ್ತಿದ್ದಾಗಲೇ ನಿಶುಂಭನು ಮೂರ್ಛೆ ತಿಳಿದೆದ್ದನು. ಅವನು ಕಣ್ಣು ಬಿಟ್ಟು ಮೇಲೆದ್ದು ಬಿಲ್ಲು ಹಿಡಿದು ನಿಂತನು. ಇಬ್ಬರು ಶಾಂಭವಿಯ ಮೇಲೆ ಬಾಣಗಳನ್ನು ಸುರಿಸಿದರು. ಶಾಂಭವಿಯು ಆ ಬಾಣಗಳೆಲ್ಲವನ್ನೂ ತರಿದು ಹಾಕಿ ಶತಕೋಟಿ ಬಾಣಗಳನ್ನು ಪ್ರಯೋಗಿಸಿದಳು. ಆ ಬಾಣಗಳ ತೀವ್ರತೆಗೆ ಶುಂಭನ ಸಾರಥಿ ಮಡಿದನು. ಧ್ವಜವು ಮುರಿಯಿತು. ಕುದುರೆ ಮಡಿದು ಬಿದ್ದಿತು. ಕಿರೀಟ ಉದುರಿ ಬಿದ್ದಿತು. ಆಗ ಶುಂಭನು ಶೂಲವನ್ನು ಹಿಡಿದು ಚಂಡಿಯ ಎದುರಿಗೆ ನಡೆದು ಬರಲು ದೇವಿಯು ಬಿಟ್ಟ ಬಾಣಗಳು ಅವನಿಗೆ ತಾಗಿ ಕೆಳಗೆ ಬಿದ್ದನು. ತನ್ನ ಅಣ್ಣನು ಮೂರ್ಛಿತನಾದದನ್ನು ಕಂಡು ನಿಶುಂಭನು, ಇವಳ್ಯಾರೋ ದಿಟ್ಟ ಹೆಂಗಸು, ಇವಳನ್ನು ಕೊಲ್ಲಲೇಬೇಕು. ಆದರೆ ಮೊದಲು ಇವಳನ್ನು ಮಾತನಾಡಿಸಬೇಕೆಂದು ದೇವಿಯನ್ನು ಕುರಿತು, ನೀನ್ಯಾರು? ನಿನಗೆ ಈ ಯುದ್ಧವೇಕೆ? ನಿನ್ನದು ಹೆಂಗಸಿನ ಬುದ್ಧಿ, ನಿನಗೆ ಸ್ವಲ್ಪವೂ ವಿವೇಕವೆಂಬುದೇ ಇಲ್ಲ. ಶುಂಭನು ವೀರರಲ್ಲಿ ಮಹಾವೀರನು, ತ್ರೈಲೋಕ್ಯದ ಅರಸು. ಅವನೊಡನೆ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯವೇ? ಮನ್ಮಥನ ಶತ್ರು ಶಿವನಿಂದಲೂ ಮಧುಪುರಿ ಶ್ರೀ ವಿಷ್ಣುವಿನಿಂದಲೂ ಸಾಧ್ಯವಾಗದು. ನಾನು ವೀರಶುಂಭನ ತಮ್ಮನಾದ ನಿಶುಂಭ. ನೀನು ಸ್ತ್ರೀಯೆಂದು ಅಬಲೆಯ ಮೇಲೆ ಕೈ ಮಾಡಲಾಗದೆಂಬ ನೀತಿಯಿಂದ ನಿನ್ನ ಜೀವವನ್ನು ಉಳಿಸಿದ್ದೇನೆ. ಇಲ್ಲಿಂದ ಬೇಗ ಹೊರಡು. ಹೋಗದಿದ್ದರೆ ನನ್ನ ಅಣ್ಣನು ನಿನ್ನನ್ನು ಕೊಲ್ಲುತ್ತಾನೆ. ಇದು ನಿಜ. ಬೇಗ ನಡಿ, ತಡ ಮಾಡಬೇಡ ಎಂದನು. ದೇವಿಯನ್ನು ದೇವಿಯು ಅವನ ಮಾತುಗಳಿಂದ ಧೈರ್ಯಗೆಡದೆ ಗೆಡದೆ ಎಲ್ಲವೋ ನಿಜವಾಗಿ ಹೇಳುವುದಾದರೆ ವೀರನಾದ ಶುಂಭ ನಿಶುಂಭರನ್ನು ರಣದಲ್ಲಿ ಕೊಂದು ಕೆಡಹಿದ ನಂತರವೇ ಹೋಗುವುದು. ಇಲ್ಲದಿದ್ದರೆ ನಾನು ವರದೇವತೆ ಎನ್ನಿಸಿಕೊಳ್ಳುವೆನೇ ಎಂದು ನುಡಿದು ದಿವ್ಯವಾದ ಬಾಣಗಳಿಂದ ರಾಕ್ಷಸನ ದೇಹವನ್ನು ಸಹಸ್ರ ತೂತುಗಳಿಂದ ತುಂಬಿದಳು. ರಾಕ್ಷಸನು ಕೋಪದಿಂದ ನಾನಾ ರೂಪಗಳನ್ನು ಧರಿಸಿ ದೇವಿಯ ಮೇಲೆ ಯುದ್ಧ ಮಾಡತೊಡಗಿದನು. ದೈತ್ಯನು ಸಿಂಹವಾಗಿ, ಶರಭವಾಗಿ, ಆನೆಯಾಗಿ, ಭೂತವಾಗಿ, ಬೇತಾಳನಾಗಿ, ಹುಲಿಯಾಗಿ, ಸಿಡಿಲಾಗಿ, ಕಾಲ್ಗಿಚ್ಚಾಗಿ, ಸಮುದ್ರನಾಗಿ ಬಂದು ಮಾಯಾಸಮರವನ್ನು ಮಾಡಿದನು. ಸಂಪೂರ್ಣ ಆವರಣದಲ್ಲಿ ಧೂಳು ಮುಚ್ಚಿಕೊಂಡಿತು. ಕಾರ್ಗತ್ತಲೆ ಆವರಿಸಿತು. ದೇವತೆಗಳು ತಮ್ಮ ಅಸ್ತಿತ್ವವನ್ನೇ ಮರೆತರು. ರಾಕ್ಷಸನು ಶೂಲ, ಪರಶು, ಕಕ್ಕಡೆಗಳೇ ಮೊದಲಾದ ಆಯುಧಗಳನ್ನು ಶಾಂಭವಿಯ ಮೇಲೆ ಎಡಬಿಡದೆ ಸುರಿಸಿದನು. ಎಲ್ಲಿ ನೋಡಿದರೂ ಬೊಬ್ಬೆ, ಚೀತ್ಕಾರ, ರಥದ ಧ್ವನಿ, ಬಿಲ್ಲಿನ ಶಬ್ದಗಳು ಭೋರ್ಗರೆದವು. ರಾಕ್ಷಸನು ದಶ ದಿಕ್ಕುಗಳಿಂದಲೂ ಶಾಂಭವಿಗೆ ಕಾಣಿಸಿಕೊಳ್ಳದೆ ಅವಳನ್ನು ಮುಚ್ಚಿ ಕಾದಾಡತೊಡಗಿದನು. ಆದರೇನು? ದೇವಿಯೇ ಸ್ವಯಂ ಮಾಯೆಯಲ್ಲವೇ? ಆಕೆಯನ್ನು ಮಾಯೆ ಮುಚ್ಚುವುದೇ? ದೇವಿಯು ದಿಟ್ಟಿಸಿದ ಒಡನೆ ಅವನ ಮಾಯೆ ಮಾಯವಾಯಿತು. ದುಷ್ಟನು ಆಗ ಕೋಪದಿಂದ ದೇವಿಯನ್ನು ಶರಗಳಿಂದ ಘಾತಿಸತೊಡಗಿದನು. ಅವನ ಶರಗಳು ಶತರವಿ ತೇಜಸ್ಸಿನಿಂದ ಪ್ರಜ್ವಲಿಸಿದವು. ಇತ್ತ ಶುಂಭನು ನಿಮಿಷ ಮಾತ್ರದಲ್ಲಿಯೇ ಮೂರ್ಛೆ ತಿಳಿದೆದ್ದು ಸಾಹಸದಿಂದ ಹೋರಾಡುತ್ತಿದ್ದ ನಿಶುಂಭನನ್ನು ಆನಂದದಿಂದ ಹೊಗಳಿ ಪ್ರೋತ್ಸಾಹಿಸಿದನು. ಸೂರ್ಯನೇ ಕಾಣಿಸದಾದನು. ರಾಕ್ಷಸನ ಬಾಣಗಳಲ್ಲಿಯೇ ಬ್ರಹ್ಮಾಂಡವು ಬೀಡು ಬಿಟ್ಟಂತಾಯಿತು. ಬಾಣಗಳು ಹಾಗೂ ದೈತ್ಯರ ಅಬ್ಬರಕ್ಕೆ ಬ್ರಹ್ಮಾಂಡವು ಒಡೆದಂತಾಯಿತು. ನಿಶುಂಭನು ಮಂತ್ರಾಸ್ತ್ರಗಳನ್ನೆಳೆದು ಸೂರ್ಯಾಸ್ತ್ರ, ಆಗ್ನೇಯಾಸ್ತ್ರ, ಮಾರಕಾಸ್ತ್ರ, ನಿರುತಿಯಾಸ್ತ್ರ, ವರುಣಾಸ್ತ್ರ, ವಾಯು, ಕುಬೇರ, ಈಶಾನಾದಿಯೇ ಮೊದಲಾದ ಅಸ್ತ್ರಗಳಿಂದ ದೇವಿಯನ್ನು ಮುತ್ತಿ ಗರ್ಜಿಸಿದನು. ಬಾಣಗಳ ಮಳೆ ಸುರಿಸಿ ಪರ್ವತಗಳನ್ನು ಉರುಳಿಸಿದನು. ಸಿಡಿಲುಗಳನ್ನುಂಟು ಮಾಡಿದನು. ಸಂಪೂರ್ಣ ಆವರಣದಲ್ಲಿ ಕತ್ತಲೆ ಹಬ್ಬಿಸಿದನು. ದೇವಿಯ ಸಿಂಹವನ್ನು ಪ್ರಜ್ವಲಿತವಾದ ಖಡ್ಗದಿಂದ ಹೊಡೆದು ಮುದ್ಗರವೇ ಮೊದಲಾದ ಆಯುಧಗಳಿಂದ ದೇವಿಯನ್ನು ಹೊಡೆದನು. ಬಸವ ಕೇಳು, ಆ ಪರಬ್ರಹ್ಮ ಪರ್ವತಕ್ಕೆ ದೈತ್ಯನ ಶರಗಳು ಮಂಜಿನಂತೆ ಅಲ್ಪವಾದವುಗಳಲ್ಲವೇ? ಆ ಮಂಜು ಆ ಮಹಾಪರ್ವತವನ್ನು ಮುಸುಕಿ ಆವರಿಸಿದರೇನು? ಅವನ ಖಡ್ಗವನ್ನು ತರಿದು ಹಾಕಿ ಮಂತ್ರಾಸ್ತ್ರ ಸಮೂಹಗಳ ಸಮೂಹವನ್ನೆಲ್ಲ ನುಂಗಿದಳು. ಖಡ್ಗ, ಮುದ್ಗರ, ಮುಂಡಿಯೇ ಮೊದಲಾದವುಗಳನ್ನು ಕತ್ತರಿಸಿ ಹಾಕಿ ಆ ರಾಕ್ಷಸನನ್ನು ಬಾಣಗಳಿಂದ ನೋಯಿಸಿದಳು. ಆ ದೈತ್ಯನಿಗೆ ದೇವಿಯ ಬಾಣವೊಂದು ಬಲವಾಗಿ ಬಂದು ತಾಗಲು ಅವನು ಕೋಪೋದ್ರೇಕದಿಂದ ಕೂಡಿದ ಕಣ್ಣುಗಳಿಂದ ಬೆಂಕಿಯ ಕಿಡಿಯನ್ನು ಕಾರುತ್ತಾ, ಮೂಗಿನಿಂದ ಹೊಗೆಯುಗುಳುತ್ತಾ, ಹಲ್ಲು ಕಡಿದು ಶಿವಶರವನ್ನು ಕೈಲಿ ಹಿಡಿದನು. ರಕ್ಕಸನು ಶಿವಶರವನ್ನು ಹಿಡಿದ ಒಡನೆ ದೇವತೆಗಳೆಲ್ಲರೂ ಶಿವಶಿವ, ಮುಂದೇನು ಗತಿ? ಶಶಿಧರನಾದ ಶಿವನು ಜಗತ್ತನ್ನು ಸುಡಲೆಂದೇ ತನ್ನ ಪಾಶುಪತವನ್ನು ಈ ರಕ್ಕಸನಿಗೆ ಕೊಟ್ಟನೇ? ಯಾರ ಮೇಲೆ ಇವನು ಇದನ್ನು ಹೊಡು ಹೂಡುವನೋ? ಶಾಂಭವಿಯು ಇವನಿಂದ ನಮ್ಮನ್ನು ಕಾಪಾಡುವಳೋ ಇಲ್ಲ ಕೈಬಿಡುವಳೋ ಎನ್ನುತ್ತಾ ಅಲ್ಲಿ ಅಲ್ಲಿರದೇ ದಿಕ್ಕು ದಿಕ್ಕುಗಳಿಗೆ ಹೊರಟು ಹೋದರು. ರಾಕ್ಷಸನು ಶಿವಶರವನ್ನು ತೆಗೆದ ಒಡನೆ ಅದರ ತೇಜಸ್ಸು ಕೋಟಿ ಕೋಟಿ ಸೂರ್ಯರ ತೇಜಸ್ಸನ್ನು ಮೀರಿತು. ಹೊಗೆಯು ತ್ರಿಭುವನಗಳನ್ನು ವ್ಯಾಪಿಸಿತು. ಅದರಿಂದ ಹೊರಟ ಕಿಡಿಗಳು ಬುಗಿಬುಗಿಲೆಂದು ಉಗಿ ಉರಿಯುತ್ತಾ ಧ್ರುವಲೋಕವನ್ನೆಲ್ಲ ವ್ಯಾಪಿಸಿಕೊಂಡಿತು. ಭೂಮಿಯು ಬಿರಿಯಿತು, ಗಿರಿಗಳು ನುಚ್ಚು ನುಚ್ಚಾದವು. ಅದರ ಕಿಚ್ಚಿನಿಂದ ಸಮುದ್ರಗಳೆಲ್ಲವೂ ಕತಕತನೆ ಕುದಿದವು. ಶೇಷನ ಹೆಡೆಯ ರತ್ನ ಬಿಚ್ಚಿಕೊಂಡಿತು. ದಿಗ್ಗಜಗಳೆಲ್ಲವೂ ಮಲಗಿದವು. ಆ ಸುರನದಿಯು ಉರಿಯನ್ನು ಉಗುಳತೊಡಗಿತು. ಆಗಸವು ಚೀರಿಟ್ಟಿತು. ದೇವತೆಗಳು ಧಗೆಯನ್ನು ಸಹಿಸಲಾರದೆ ಸೊರಗಿದರು. ಜಗತ್ತೇ ದೇವಾ ಶಂಕರ, ನಮ್ಮನ್ನು ಸಲಹು ಎಂದು ಆರ್ತನಾದ ಮಾಡಿ ಪ್ರಾರ್ಥಿಸತೊಡಗಿತು. ಒಡನೆಯೇ ದುರಳ ನಿಶುಂಭನು ಆ ಶರವನ್ನು ಶಾಂಭವಿಯ ಮೇಲೆ ಪ್ರಯೋಗಿಸಿದನು. ಪರ್ವತಗಳೇ ಉದುರಿದಂತೆ ಬಾಣವು ಕಿಡಿಗಳನ್ನು ಉಗುಳತೊಡಗಿತು. ಆ ರೀ ಈ ರೀತಿ ತ್ರಿಜಗತ್ತು ಕಂಪಿಸುತ್ತಿರಲು ಭಾರತಿಯು ಆ ಶರವನ್ನು ತನ್ನ ಬಾಯಲ್ಲಿಟ್ಟುಕೊಂಡಳು. ಅದು ಆಕೆಯ ತಂಪಾದ ಬಾಯಲ್ಲಿ ಅಡಗಿತು. ರಕ್ಕಸರು ಅದನ್ನು ನೋಡಿ ಬೆಕ್ಕಸರ ಬೆರಗಾದರು. ದೈತ್ಯರಾಜನು ಕೋಪದಿಂದ ಪರಾಂಬೆಯನ್ನು ನೋಡಿ ಚಕ್ರವನ್ನು ಹಿಡಿದನು. ಶರದಿ ಶಯನನಾದ ಮಹಾವಿಷ್ಣುವಿನಂತೆ ಅವನು ಚಕ್ರವನ್ನು ಪ್ರಯೋಗಿಸಲು ದೇವಿಯು ಚಕ್ರವನ್ನು ತಡೆದಳು. ದೈತ್ಯನು ಭಯಂಕರ ಗದೆಯನ್ನು ಹಿಡಿದು ದೇವಿಯನ್ನು ಅದರಿಂದ ಹೊಡೆದನು. ದೇವಿಯು ಆ ಗದೆಯನ್ನು ಪುಡಿ ಮಾಡಿದಳು. ಅದರಿಂದ ದೈತ್ಯನ ಕೋಪವು ಮತ್ತು ಹೆಚ್ಚಾಗಿ ಅವನು ಖಡ್ಗವನ್ನು ಹಿಡಿದು ನಿಂತನು. ಖಡ್ಗವನ್ನು ಹಿಡಿದು ದೈತ್ಯನು ದೇವಿಯನ್ನು ನೂರು ಬಾರಿ ಹೊಡೆದನು. ದೇವಿಯು ನೂರು ಬಾರಿಯೂ ತನ್ನ ಅಮೋಘವಾದ ಶೂಲದಿಂದ ಅವನ ಖಡ್ಗವನ್ನು ಕತ್ತರಿಸಿದಳು. ರಾಕ್ಷಸನು ಕಣ್ಣುಗಳಿಂದ ಕಿಡಿ ಕಾರುತ್ತಾ ಶೂಲದಿಂದ ಶಾಂಭವಿಯನ್ನು ಹೊಡೆದನು. ಶಾಂಭವಿಯು ಶೂಲ ಹಿಡಿದು ಅವನ ಹಸ್ತವನ್ನು ಕಡಿದಳು. ಶೂಲವು ಅವನ ಕೈಯಿಂದ ಹಾರಿ ದೇವಿಯ ಕೈಲಿ ಬಂದು ಕುಳಿತುಕೊಂಡಿತು. ರಾಕ್ಷಸನು ಆಗ ಎಡಗೈಲಿ ಗದೆಯನ್ನು ಹಿಡಿದು ನುಗ್ಗಿದನು. ಗದೆ ಹಿಡಿದ ಹಸ್ತವನ್ನು ಶಾಂಭವಿಯು ಕತ್ತರಿಸಿದಳು. ಗದೆಯನ್ನು ಖಂಡಿಸಿದಳು. ದೈತ್ಯನಾಗ ದೇವಿಯನ್ನು ಕಾಲಿನಿಂದ ಒದೆಯ ಬಂದನು. ಅಷ್ಟರಲ್ಲಿ ದೇವಿಯು ಅವನ ತೊಡೆಗಳನ್ನು ಉದುರಿಸಿದಳು. ಆಗಲೂ ದೈತ್ಯನು ಹೆದರಲ್ ಹೆದರಲಿಲ್ಲ. ತನ್ನ ಬಾಯಿಯನ್ನು ವಿಶಾಲವಾಗಿ ಅಗಲಿಸಿ ದೇವಿಯನ್ನು ನುಂಗಬಂದನು. ತಕ್ಷಣ ದೇವಿಯು ತನ್ನ ಕೃಪಾಣುವಿನಿಂದ ಅವನ ಶಿರವನ್ನು ಕತ್ತರಿಸಿದಳು. ಆ ಶಿರವು ಅಗಸಕ್ಕೆ ಹಾರಿ ಜಗತ್ತನ್ನೆಲ್ಲ ನಡುಗಿಸುತ್ತಾ ಕಾಮಾರಿಯಾದ ಶಿವನ ಬಳಿಗೆ ಹೋಯಿತು. ಶಿವನು, ವೀರ, ನಾನು ನಿಮ್ಮವನೇ ಅಲ್ಲವೇ ಎನ್ನಲು ಅದು ಅಲ್ಲಿಂದ ವಿಷ್ಣುವಿನ ಬಳಿಗೆ ಬಂದಿತು. ವಿಷ್ಣುವು ಅದನ್ನು ಕಂಡು, ವೀರ, ನಾನು ನಿನಗೆ ಎದುರೇ, ನಡೆ ಎಂದನು. ಆಗ ಅದು ಅಲ್ಲಿಂದ ನಡೆದು ದೇವತೆಗಳನ್ನು ಹುಡುಕುತ್ತಾ ನಡೆಯಿತು. ಅದು ಬರುತ್ತಿದ್ದಂತೆಯೇ ದೇವತೆಗಳೆಲ್ಲರೂ ಭಯದಿಂದ ದಿಕ್ಪಾಲಾಗಿ ಅದನ್ನು ಕುರಿತು, ವೀರ, ನಾನು ನಿಮ್ ನಿನ್ನ ಸೇವಕರು ಎಂದು ಕೈಮುಗಿಯಲು ತಲೆಯು ಕೋಪ ಆವೇಶದಿಂದ ಕೆಳಗಿಳಿದು ಚಂದ್ರನನ್ನು ರಾಹುವು ಮುತ್ತುವಂತೆ ಪರದೇವಿಯನ್ನು ಮುತ್ತಿತು. ಪರದೇವಿಯು ಹಾಗೆ ಬಂದ ಶಿರವನ್ನು ಪುಡಿಪುಡಿಗೈದು ನಿಶುಂಭನ ಉಳಿದ ಸೈನ್ಯವೆಲ್ಲವನ್ನೂ ಯಮಪುರಿಗೆ ಕಳುಹಿಸಿದಳು. ಆಕೆಯ ಶೌರ್ಯವು ಎಲ್ಲರನ್ನೂ ನಾನಾ ವಿಧವಾದ ಆಯುಧಗಳಿಂದ ಕೊಂದು ಹಾಕಿತು. ದೇವಿಯ ಬಲವು ಕೆಲವರನ್ನು ಚಕ್ರದಿಂದಲೂ, ಕೆಲವರನ್ನು ಮುದ್ಗರದಿಂದಲೂ, ಕೆಲವರನ್ನು ಶರದಿಂದಲೂ, ಕೆಲವರನ್ನು ಶೂಲ, ಗದೆ, ಖಡ್ಗ, ಕಮಂಡಲುವಿನ ಜಲ, ಖಟ್ವಾಂಗ ಶಕ್ತಿಯೇ ಮೊದಲಾದ ಆಯುಧಗಳಿಂದ ಕೊಂದಿತು. ರಣಭೂಮಿಯಲ್ಲಿ ಮಜ್ಜೆ ಮಾಂಸಗಳೊಡನೆ ರಕ್ತದ ನದಿ ಹರಿಯಿತು. ಭೂತ ಪ್ರೇತಗಳು ಮದುವೆ ಮುಂಜಿಗಳನ್ನು ಮಾಡಿ ನಲಿದವು. ಅದನ್ನು ನೋಡಿ ದೇವತೆಗಳು ಹರ್ಷಚಿತ್ತರಾಗಿ ದೇವಿಯನ್ನು ಪ್ರಾರ್ಥಿಸಿ ಚಿದಾನಂದಾತ್ಮ ಗುರುಶ್ರೇಷ್ಠರನ್ನು ನೆನೆದರು. ಇಲ್ಲಿಗೆ ನಿಶುಂಭವಧೆ ಎಂಬ ಚತುರ್ದಶೋಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.